ನಮಸ್ಕಾರ.
ಹಾಂ, ಹೇಳಿ ಸರ್, ಇವತ್ತು ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಾ?
ಏನು ಹೇಳೋದು, ನಾವು ಗೋವಿಂದಣ್ಣನ ಪರಿಚಯ ಆದಂಥದ್ದು 1996-97ರಲ್ಲಿ. ಆಗ ನಾನಿನ್ನೂ 25 ವರ್ಷ ಅನ್ನಂತ ಹೇಳುವಾಗ 25 ವರ್ಷನ ಇಲ್ವಾ ಅನ್ನಂತ ನೋಡೋಂಥ ಏಜ್ ನಂದು ಆವಾಗ. ಅವರು ನಮ್ಮನ್ನು ಏನು ಕಂಡ್ರೋ ಗೊತ್ತಿಲ್ಲ ನನ್ನಲ್ಲಿ, ನಮ್ಮ ರಾಜಕೀಯ ಗುರುಗಳಂದರೂ ತಪ್ಪಾಗಲಾರ್ದು ಗೋವಿಂದಣ್ಣನ. 98ರಲ್ಲೇ ನಮ್ಮನ್ನು ಬಂಗಾರಪ್ಪನವರಾಗ ಹೊಸದಾಗಿ ಪಕ್ಷ ಸ್ಥಾಪನೆ ಮಾಡಿದರು, ಕರ್ನಾಟಕ ವಿಕಾಸ್ ಪಾರ್ಟಿ ಅಂತ. ಆ ಪಾರ್ಟಿಯಿಂದ ನಮಗೆ ಚಾಮರಾಜನಗರದಿಂದ ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಕೊಟ್ಟು ನಮ್ಮನ್ನು ನಿಲ್ಲಿಸಿದ್ರು. ಇದೇ ರಾಜು ಅವರಿದ್ದಾರೆ.
ಯಾವ ಏಜ್ಗೆ ಸರ್?
25ನೇ ವಯಸ್ಸಿಗೆ, 25 ವಯಸ್ಸು ನನಗೆ ಆವತ್ತು.
ಅಯ್ಯಯ್ಯೋ, ದೊಡ್ಡ ಮಹತ್ ಕಾರ್ಯ ಅದು, ಮಹತ್ ಕಾರ್ಯ.
DC ಆಫೀಸ್ನಲ್ಲಿ DC ಕೇಳಿದ್ರು, ಏನಪ್ಪ ನಿನಗೆ ಆಗಿದೆಯಾ, ಏಜ್ ಆಗಿದೆಯಾ ಪಾರ್ಲಿಮೆಂಟಿಗೆ ಕಂಟೆಸ್ಟ್ ಮಾಡೋಕ್ಕೆ ಅಂತ. ನಾನು ನನ್ನ ಬರ್ತ್ ಸರ್ಟಿಫಿಕೇಟ್ನ ತಗೊಂಡು DC ತೋರಿಸ್ಬೇಕಾಯ್ತು. ಏನು ನಿಮಗೆ ಇದನ್ನು ಹೇಳಲಿಕ್ಕೆ ಬಯಸ್ತಿದ್ದೀನಿ ಈ ಪಾಯಿಂಟಿಂದ ಅಂತ ಅಂದರೆ, ಒಂದು ಗುಣ ಕಂಡಾಗ, ಒಂದು ವ್ಯಕ್ತಿತ್ವ ಕಂಡಾಗ, ಗೋವಿಂದಣ್ಣ ಅಂತ ವ್ಯಕ್ತಿ ಸಹಾಯ ಮಾಡ್ದಂಗೆ ಮೈಸೂರು ಪ್ರಾಂತ್ಯದಲ್ಲಿ ಯಾವ ರಾಜಕಾರಣಿನೂ ಮಾಡಿಲ್ಲ ಅಂತ ಘಂಟಾಘೋಷವಾಗಿ ಹೇಳ್ತೀನಿ. ನಾನೇ ಅಲ್ಲ, ನಾನೊಬ್ಬನೇ ಅಲ್ಲ, ಬಹುಶಃ ನೀವು ಯಾವ ರಾಜಕಾರಣಿಗಾದ್ರು ಕೇಳಿ, ಗೋವಿಂದಣ್ಣನ ಪಾತ್ರ ಆ ರಾಜಕಾರಣಿ ಬೆಳವಣಿಗೆಯಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ ಇದ್ದೇ ಇದೆ.
ಜೊತೆಗೆ ಒನ್ ಆಫ್ the support ಮೀಡಿಯಾಗೂ ಕೂಡ ಸರ್.
ನೀವು ಒಬ್ಬನೂ ಇಲ್ಲ ಅನ್ನೋಕ್ಕೆ ಸಾಧ್ಯವೇ ಇಲ್ಲ ಆ ಒಂದು ತಲೆಮಾರಿನವರು. ಜೊತೆಗೆ ಗೋವಿಂದಣ್ಣವ್ರದ್ದು ಎಂಥ ಸ್ವಭಾವ ಅಂತ ಅಂದರೆ, ನಾವು ನಮ್ಮ ಮನೆಯಲ್ಲಿ ಊಟ ಮಾಡೋದು ಬಿಟ್ಟರೆ ಬಹುತೇಕ ಜಾಸ್ತಿ ಊಟ ಮಾಡೋದೇ ಗೋವಿಂದಣ್ಣವ್ರ ಫ್ಯಾಮಿಲಿ, ಅವ್ರ ಮನೆ ಅಥವಾ ಅವ್ರ ಫ್ಯಾಮಿಲಿನಲ್ಲಿ. ಆಮೇಲೆ ನಮ್ಮನ್ನು ಎಲ್ಲೇ ಕರ್ಕೊಂಡು ಹೋಗಲಿ, ರಾಜು ಸರ್ ಸಾಕ್ಷಿ, ಯಾಕಂದ್ರೆ ನಮ್ಗಿಂತ ಸ್ವಲ್ಪ ಸೀನಿಯರ್ ಇವರು ರಾಜು ಅವರು, ನಮ್ಮನ್ನೆಲ್ಲೇ ಕರ್ಕೊಂಡು ಹೋದ್ರು ಸಹ ಗೋವಿಂದಣ್ಣವರು ನೀವೇನು ತಗೋತೀರಾ ನೀವು ಆರ್ಡ್ರ್ ಮಾಡಿ.
ಹೌದು.
ನಾವು ಆಗ ನಾನು ಹೇಳ್ತಾ ಇರೋದು 25-30 ವರ್ಷದ ಹಿಂದೆ ಮಾತು.
ಹ್ಞೂ ಹ್ಞೂ ಹ್ಞೂ
ನಿಮಗೇನು ಬೇಕು ನೀವು ಫಸ್ಟ್ ಆರ್ಡ್ರ್ ಮಾಡಿ. ಗೋವಿಂದಣ್ಣವ್ರು ಕರ್ಕೊಂಡು ಹೋದಾಗ ಬಹುಶಃ ಊಟ ಮಾಡೋದಕ್ಕೆ ನಿಸ್ಸಂಕೋಚವಾಗಿ ಊಟ ಮಾಡ್ತಿದ್ದಂಥ ಸಮಯ ಅಂತ ಅಂದರೆ ಗೋವಿಂದಣ್ಣವ್ರ ಲೀಡರ್ಶಿಪ್ ಅಂಡರ್ನಲ್ಲಿ.
ಸರ್ ತಾವು
ಬೇರೆ ಬೇರೆ ಲೀಡರ್ಸ್ಗಳ ಹತ್ರ ಹೋಗೋದಕ್ಕೂ ಗೋವಿಂದಣ್ಣ ಹತ್ರ ಹೋಗೋದಕ್ಕೂ ಹತ್ತಾರು ಗುಣಗಳು ಈ ಥರ. ಹಾಗೆ ನಾವು ವೃತ್ತಿ ಮಾಡೋಂಥ ಟೈಮ್ನಲ್ಲಿ, ಇವಾಗ ಅಡ್ವೊಕೇಟ್ ಆಗಿದ್ದೀನಿ ನಾನು, ವೃತ್ತಿ ಮಾಡೋಂಥ ಟೈಮಲ್ಲಿ ಅವ್ರು ಹೇಳಿದಂಥ ಮಾತುಗಳು, ಅವ್ರು ಕೊಟ್ಟಂಥ ಪ್ರೋತ್ಸಾಹ, ಆ ಕಷ್ಟವಾದಂಥ ಸನ್ನಿವೇಶಗಳಲ್ಲಿ ಅವ್ರು ನಮಗೆ ಉತ್ತೇಜನ ಮಾಡ್ತಿದ್ದಂಥದ್ದು ನೆನೆಸ್ಕೊಂಡ ಅಂತ ಅಂದರೆ, ಗೋವಿಂದಣ್ಣ ಅವ್ರ ಬಗ್ಗೆ ಈ ಥರ ಹೇಳಿದ್ರೆ ತಪ್ಪಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಈ ಪ್ರಾಂತ್ಯಕ್ಕೆ, ಮೈಸೂರು ಪ್ರಾಂತ್ಯಕ್ಕೆ ನಡೆದಾಡುವ ದೇವರು ಅಂತಂದರೆ ಗೋವಿಂದಣ್ಣ ಅವರು.
ಸರ್, ಹಾಗೇನೇ ನಾನು ಕೇಳ್ಪಟ್ಟಿದ್ದೀನಿ, ನನಗೂ ಕೂಡ ಸಪೋರ್ಟ್ ಮಾಡಿದ್ದಾರೆ, ಮೀಡಿಯಾ ಕೂಡ, ಹಲವಾರು ಮೀಡಿಯಾದವ್ರಿಗೆ ಕೂಡ ಸಪೋರ್ಟ್ ಮಾಡಿರೋಂಥ ಒಂದು ನಿದರ್ಶನಗಳಿದೆ ಸರ್ ಅವ್ರ ಫ್ಯಾಮಿಲಿ.
ಅಲ್ಲ, ಗೋವಿಂದಣ್ಣ ಅವ್ರದ್ದು ನೀವು ಇನ್ನೊಂದು ಅಂತಂದರೆ ಬರೀ ಮೀಡಿಯಾಗೊಂದೇ ಅಲ್ಲ, ಇವತ್ತು ಮೈಸೂರು ಭ್ರಷ್ಟಾಚಾರದಲ್ಲಿ ಮೂಡಾನಲ್ಲಿ ತುಂಬಿ ತುಳುಕ್ತಾ ಇದೆ. ಗೋವಿಂದಣ್ಣವರು ಲ್ಯಾಂಡ್ ಕೊಡಲ್ಲ ರೈತರು ಅಂದಾಗ ಅಲ್ಲೇ ಹೋಗಿ ಶಾಮಿಯಾನ ಹಾಕೊಂಡು ಯಾಕಪ್ಪ ಕೊಡಲ್ಲ, ಇಷ್ಟು ದುಡ್ಡು ಜಾಸ್ತಿ ಬೇಕು ಅಷ್ಟ ಸ್ಯಾಂಕ್ಷನ್ ಮಾಡ್ರಿ ಅಂತ ಮಾಡಿಸಿದವರು ಅವರು, ನಿಮ್ಗೆ ಗೊತ್ತಿರಲಿ.
ಓಕೆ.
ಇವತ್ತೆಲ್ಲ ಲಿಟಿಗೇಷನ್ ತಗೊಂಡೋಗಿ ಕೋರ್ಟ್ ಕೊಟ್ಟೋಗ್ತಾರೆ. ಗೋವಿಂದಣ್ಣವ್ರ ಸಮಯದಲ್ಲಿ ಆ ವಿಜಯನಗರ 4 ಸ್ಟೇಜ್ ಆದಂಥದ್ದು ಗೋವಿಂದಣ್ಣವ್ರ ಸಮಯದಲ್ಲಿ.
ಓಕೆ.
ಆ ಸಮಯದಲ್ಲಿ ಲ್ಯಾಂಡ್ ತಗೊಳಕ್ಕೆ ಕಿಂಚಿತ್ತರೂ ಸಮಸ್ಯೆ ಆಗಿಲ್ಲ. ಯಾರ್ಯಾರು ಕಷ್ಟದಲ್ಲಿದ್ರು, ಯಾರ್ಯಾರು ಯಾವುದೇ ಥರ ಸಂಪರ್ಕಗಳಿರಲ್ಲ, ಕನೆಕ್ಷನ್ ಇರಲ್ಲ ಅಂತ ಬಡ ಭಕ್ತರಿಗೆಲ್ಲ ಗೋವಿಂದಣ್ಣವರು ಸೈಟ್ ಕೊಟ್ಟಿದ್ದಾರೆ. ಇವತ್ತು ಬಹುಶಃ ಮೈಸೂರು ನಗರದಲ್ಲಿ ಮೂಡಾಯಿಂದ ಜಾಸ್ತಿ ಬೆನಿಫಿಟ್ ಪಡ್ಕೊಂಡವರು ಅಂತ ಅಂದರೆ ಅದು ಗೋವಿಂದಣ್ಣವ್ರ ಪೀರಿಯಡ್ನಲ್ಲಿ ಅಂತ ಅಂದ್ರು ತಪ್ಪಾಗಲ್ಲ.
Thank you, thank you sir, thank you. ತಮ್ಮ ಪರಿಚಯ ಸರ್?
ನನ್ನ ಹೆಸರು ಎಸ್ ಅರುಣ್ ಕುಮಾರ್ ಅಂತ, ಅಡ್ವೊಕೇಟು. ಅದಕ್ಕಿಂತ ಗೋವಿಂದಣ್ಣನವ್ರ ಶಿಷ್ಯ ಅನ್ನೋದು ಸೂಕ್ತ ಅನ್ಸುತ್ತೆ.
Thank you, thank you.